ಸಾಧನೆ ಮಾಡೋದಕ್ಕೆ ಭಾಷೆ ಅಡ್ಡ ಬರೋದಿಲ್ಲ, ಬಡತನ ಸಿರಿತನ ಯಾವುದೂ ಕೂಡ ಸಾಧನೆ ಮುಂದೆ ಅಡ್ಡ ಬರೋಲ್ಲ, ಎಲ್ಲವೂ ಕೂಡ ಶೂನ್ಯ ಆಗುತ್ತೆ ಅನ್ನುವಂಥದ್ದು ಪದೇ ಪದೇ ಸಾಬೀತಾಗ್ತಾ ಇದೆ. ಜೊತೆಗೆ ಮನಸ್ಸಿದ್ರೆ ಎಂಥ ಸಾಧನೆಯನ್ನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಸಿ ಬಿ ಐನ D I G Manjunath Singhe ಇದಕ್ಕೆ ಸೂಕ್ತ ಉದಾಹರಣೆ. ಹೌದು, ಇವತ್ತು ಹೇಳೋಕ್ಕೆ ಹೊರಟಿರುವಂತಹ ಒಂದು ಸ್ಟೋರಿ ಅಂತಂದರೆ ಇಂದಿನ ಯುವ ಜನತೆಗೆ ಸ್ಫೂರ್ತಿ ಆದರೂ ಅಂದರೂ ಕೂಡ ತಪ್ಪಾಗೋದಿಲ್ಲ. ಕನ್ನಡ ಮಾಧ್ಯಮದಲ್ಲೇ ಓದಿದ ಹುಡುಗ ಈಗ ಸಿ ಬಿ ಐನ ಡಿ ಐ ಜಿ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಆ ಮೂಲಕ ಯುವ ಜನತೆಗೆ ಸ್ಫೂರ್ತಿಯಾದ ಕಥೆಯನ್ನು ಇವತ್ತು ನಾನು ಹೇಳೋಕ್ಕೆ ಹೊರಟಿದ್ದೀನಿ. ಸೊ ಕೊನೆಯವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಜೊತೆಗೆ ನೀವಿನ್ನೂ ಕೂಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ನಕಾರಾತ್ಮಕ ಸುದ್ದಿಗಳಿಂದಲೇ ಗುರುತಿಸಿಕೊಳ್ತಾ ಇದ್ದಂತಹ ಜಿಲ್ಲೆ ಅಂತಂದರೆ ಅದು ಕಲಬುರಗಿ ಜಿಲ್ಲೆ. ಅದರಲ್ಲೂ ಪ್ರಮುಖವಾಗಿ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ಏನಿದೆ ಆ ಒಂದು ತಾಲೂಕು ಇದೀಗ ಸಿಹಿ ಸುದ್ದಿಗೆ ಸಾಕ್ಷಿಯಾಗಿರುವಂಥದ್ದು. ಆ ಮೂಲಕ ರಾಷ್ಟ್ರದ ಭೂಪಟದಲ್ಲೂ ಕೂಡ ಗುರುತಿಸಿಕೊಳ್ಳುವಂತೆ ಮಾಡಿರುವಂಥದ್ದು. ಇದಕ್ಕೆ ಕಾರಣ ಕಲಬುರಗಿ ಜಿಲ್ಲೆಯ ಜಿಲ್ಲೆಯ ತೀರಾ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂತಹ ಹುಡುಗನೋರ್ವ ಇದೀಗ ದೇಶದ ಪ್ರಮುಖ ಹುದ್ದೆಯಾಗಿರುವಂತಹ ಸಿ ಬಿ ಐನ ಡೆಪ್ಯೂಟಿ ಇನ್ ಸೆಕ್ಟರ್ ಜನರಲ್ ಅಂದರೆ ಡಿ ಐ ಜಿ ಶ್ರೇಣಿಗೆ ಏರುವ ಮೂಲಕ ಇಡೀ ಊರಿಗೆ ಕೀರ್ತಿ ತರುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಗೌರ್ಬಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂತಹ ಎರಡು ಸಾವಿರದ ಹನ್ನೊಂದನೇ ಸಾಲಿನ I P S ಅಧಿಕಾರಿ ಮಂಜುನಾಥ್ ಸಿಂಗೆ ಇಂದಿನ ಸ್ಟೋರಿಯ ಕಥಾನಾಯಕ. I P S ಅಧಿಕಾರಿ ಮಂಜುನಾಥ್ ಸಿಂಗೆ ಅವರನ್ನು C B I deputy inspector general ಅಂದರೆ ಡಿ ಐ ಜಿ ಹುದ್ದೆಗೆ ಬಡ್ತಿ ನೀಡಿ ಜನವರಿ ಹದಿಮೂರನೇ ತಾರೀಕು ಭಾರತ ಸರ್ಕಾರದ ಅಧೀನ ಕಾರ್ಯದರ್ಶಿ ಸತ್ಯಂ ಶ್ರೀವಾತ್ಸವ ಅವರು ಆದೇಶವನ್ನು ಹೊರಡಿಸಿರುವಂಥದ್ದು. ಅಂದಿನಿಂದ ಅಂದರೆ ಸುಮಾರು ಎರಡು ಸಾವಿರದ ಇಪ್ಪತ್ತ ಎಂಟು ಫೆಬ್ರವರಿ ಇಪ್ಪತ್ತೆಂಟರ ತನಕನೂ ಕೂಡ ಅವರು ಸಿ ಬಿ ಐನ ಡಿ ಐ ಜಿ ಆಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ. ಅಂದರೆ ಸುಮಾರು ಐದು ವರ್ಷಗಳ ಕಾಲ ಮಂಜುನಾಥ್ ಸಿಂಗೆ ಅತ್ಯುನ್ನತ ಹುದ್ದೆಯನ್ನು ನಿಭಾಯಿಸಲಿದ್ದಾರೆ. ಮಂಜುನಾಥ್ ಶಿಂದೆ ಯಾರು, ಅವರ ಹುಟ್ಟು ಯಾವ ರೀತಿ ಇತ್ತು, ಹುಟ್ಟಿದಿಂದನೂ ಕೂಡ ಅವರು ಶ್ರೀಮಂತರ ಅಥವಾ ಓದಿನಲ್ಲಿ ಯಾವ ರೀತಿಯಾಗಿ ಅವರು ಕಷ್ಟವನ್ನು ಪಟ್ಟು ಬೆಳೆದರು ಅನ್ನೋದನ್ನು ನಾವು ನೋಡ್ತಾ ಹೋಗೋದಾದರೆ, ಮಂಜುನಾಥ್ ಅವರು ಅಫ್ಜಲ್ಪುರ ತಾಲೂಕಿನ ಗೌರ್ಬಿ ಗ್ರಾಮದ ನಿವೃತ್ತ ಹೆಡ್ ಹೆಡ್ ಕಾನ್ಸ್ಟೇಬಲ್ ಹುಚ್ಚಪ್ಪ ಸಿಂಗೆ ಅವರ ಏಕೈಕ ಪುತ್ರ. ಮೂರನೇ ತರಗತಿವರೆಗೂ ಹುಟ್ಟೂರಿನ ಗೌರ್ಮೆಂಟ್ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸವನ್ನು ಆರಂಭ ಮಾಡ್ತಾರೆ. ಅದಾದ ನಂತರ ತಂದೆಗೆ ವರ್ಗಾವಣೆ ಆಗುತ್ತೆ. ವರ್ಗಾವಣೆ ಆದ ನಂತರ ಅದೇ ಜಿಲ್ಲೆಯ ಚಿತ್ತಾಪುರ ಶಿಶು ವಿಹಾರ ಶಾಲೆಯಲ್ಲಿ ನಾಲ್ಕನೇ ಕ್ಲಾಸಿಂದ ಏಳನೇ ತರಗತಿ ಕೂಡ ಅಲ್ಲಿ ವ್ಯಾಸಂಗವನ್ನು ಮಾಡ್ತಾರೆ. ಅದಾದ ಬಳಿಕ ಯಾದಗಿರಿಯ ನ್ಯೂ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಹೈಸ್ಕೂಲನ್ನು ಮುಗಿಸ್ತಾರೆ. ಜೊತೆಗೆ ಎಸ್ ಎಲ್ ಸಿಯನ್ನು ಕೂಡ ಪಾಸ ಪಾಸ್ ಮಾಡ್ತಾರೆ. ಅದರಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಆ ಒಂದು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅವರು ಟಾಪರಾಗಿ ಹೊರಹೊಮ್ತಾರೆ. ಅದಾದ ಬಳಿಕ ಅವರು ಧಾರವಾಡದ ಕರ್ನಾಟಕ ಕಾಲೇಜಿನ ಸೈನ್ಸ್ ವಿಭಾಗದಲ್ಲಿ ಸೆಕೆಂಡ್ ಪಿ ಯುವನ್ನು ಮುಗಿಸ್ತಾರೆ. ಬಳಿಕ ಸಿ ಇ ಟಿ ಬರೆದ್ಬಿಟ್ಟು ಪ್ರತಿಷ್ಠಿತ ದಕ್ಷಿಣ ಜಿ ದಕ್ಷಿಣ ಕನ್ನಡ ಜಿಲ್ಲೆಯ ಸೂರತ್ಕಲ್ನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಕೂಡ ಮುದುಕ್ಸ್ ಅಲ್ಲಿ ಓದ್ತಾರೆ. ಇನ್ನೇನು ಇಂಜಿನಿಯರಿಂಗ್ ಪದವಿ ಮುಗಿಯೋಕ್ಕೆ ಆರು ತಿಂಗಳು ಬಾಕಿ ಇರುವಂಥ ಸಂದರ್ಭದಲ್ಲೇ ಅಮೇರಿಕ ಮೂಲದ ಪ್ರತಿಷ್ಠಿತ I B M ಕಂಪನಿಯ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮಂಜುನಾಥ್ ಸಿಂಗೆ ಆಯ್ಕೆ ಆಗ್ತಾರೆ. ಪಿ ಯು ಸಿ ಹಂತದಿಂದಲೇ, ಅಂದರೆ ಪಿ ಯು ಸಿ ಓದಬೇಕಾದ್ರೆ ಅವರಿಗೆ ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಗಳಲ್ಲಿಗೆ ಇಂಟ್ರೆಸ್ಟ್ ಇತ್ತು. ಹಾಗಾಗಿ ಸಣ್ಣ ಪುಟ್ಟ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾಯಿದ್ರು. ಅದಾದ ನಂತರ ಯಾವಾಗ I B ಎಮ್ಗೆ ಸೇರ್ತಾರೆ, I B ಎಮ್ಗೆ ಸೇರಿಕೊಂಡ ಬೆನ್ನಲ್ಲೇ ಯು ಪಿ ಎಸ್ ಸಿ ಪರೀಕ್ಷೆಗೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ಅವರು ಮತ್ತಷ್ಟು ಚುರುಕುಗೊಳ್ತಾರೆ. ಕಾರಣ, ಒಂದು ಕಡೆ ಕೆಲಸ ಬರ್ತಾ ಇರುತ್ತೆ, ಒಂದು ಕಡೆ ಆದಾಯ ಬರ್ತಾ ಇರುತ್ತೆ. ಸೊ ಯು ಪಿ ಎಸ್ ಸಿಗೆ ಬೇಕಾದಂತಹ ಮೆಟೀರಿಯಲ್ಸ್ ಅಂದರೆ ಬುಕ್ಗಳಾಗಿರ್ಬೋದು, ಅವೆಲ್ಲವಕ್ಕೂ ಕೂಡ ಅಧ್ಯಯನ ಮಾಡಲಿಕ್ಕೆ ಬೇಕಾದಂತಹ ಮೆಟೀರಿಯಲ್ಸನ್ನು ಪರ್ಚೇಸ್ ಮಾಡಲಿಕ್ಕೂ ಕೂಡ ಅವರಿಗೆ ಸಹಕಾರಿಯಾಗುತ್ತೆ. ಹಾಗಾಗಿ ಯು ಪಿ ಎಸ್ ಸಿ ಪರೀಕ್ಷೆಗೆ ಬೇಕಾದಂತಹ ಸಿದ್ಧತೆಗಳನ್ನು ಮತ್ತಷ್ಟು ಚುರುಕುಗೊಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಎರಡು ಸಾವಿರದ ಒಂಬತ್ತು ಹತ್ತರ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ I R S ಅಲ್ಲಿ, ಅಂದರೆ ಯು ಪಿ ಎಸ್ ಎಲ್ ಎಕ್ಸಾಮನ್ನು ತಗೊಳ್ತಾರೆ. ಆಗ I R S ಅಲ್ಲಿ ಉತ್ತೀರ್ಣರಾಗ್ತಾರೆ. ಅದಾದ ಬಳಿಕ ಅವರಿಗೆ ಫಸ್ಟ್ ಪೋಸ್ಟಿಂಗ್ ಆಗುವಂಥದ್ದು ಗೋವಾದ ಆದಾಯ ತೆರಿಗೆ ಇಲಾಖೆಯಲ್ಲಿ. ಸುಮಾರು ಒಂದು ವರ್ಷ ಅವರು ಅಲ್ಲಿ ಸೇವೆಯನ್ನು ಮಾಡ್ತಾರೆ. ಅದು ಅದ್ರ ಜೊತೆಗೆ ಅವರಿಗೆ ಮುಂಚೆನೇ ಇದ್ದಿದ್ದು ನಾನು ಒಬ್ಬ I P S ಅಧಿಕಾರಿ ಆಗಬೇಕು ಅನ್ನುವಂಥದ್ದು. ಆದರೆ ಮೊದಲ ಬಾರಿಗೆ ಅವರು ಯು ಪಿ ಎಸ್ ಸಿ ಪರೀಕ್ಷೆ ಬರೆದಂಥ ಸಂದರ್ಭದಲ್ಲಿ ಅವರಿಗೆ I P S ಸಿಗೋದಿಲ್ಲ, I R S ಸಿಗುತ್ತೆ. ಅದಾದ ಬಳಿಕ ಎರಡು ಸಾವಿರದ ಹತ್ತು ಮತ್ತು ಹನ್ನೊಂದನೇ ಸಾಲಿನಲ್ಲಿ ಮತ್ತೆ ಅವರು ಯು ಪಿ ಎಸ್ ಸಿ ಪರೀಕ್ಷೆಗೆ ಬರೀತಾರೆ. ಅದಾದ ಬೆನ್ನಲ್ಲೇ ಅವರು I P S, ಅವ್ರೇನು ಕನಸಿತ್ತು I P S ಆಗಬೇಕು ಅಂಥೇಳಿ, ಅದು ಅದರಲ್ಲಿ ಯಶಸ್ಸನ್ನು ಕಾಣುವಲ್ಲಿ ಅವರು ಸಫಲರಾಗ್ತಾರೆ. ಸೊ ಆರಂಭಿಕ ತರಬೇತಿಯ ಬಳಿಕ ಮಹಾರಾಷ್ಟ್ರದ ಅಮರಾವತಿ ಜಿಲ್ಲೆಯ ಎ ಎಸ್ ಪಿ ಆಗಿ ಅವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಸುಮಾರು ಒಂದು ವರ್ಷಗಳ ಕಾಲ ಗಡಚಿರೋಲಿ ವಿಭಾಗದ ನಕ್ಸಲ್ ನಿಗ್ರಹ ಪಡೆಯಲ್ಲಿ ಎ ಎಸ್ ಪಿ ಆಗಿ ಎರಡು ವರ್ಷ ಸೇವೆಯನ್ನು ಅವರು ಸಲ್ಲಿಸ್ತಾರೆ. ಬಳಿಕ ಪಾಲ್ಗರ್ ಎಸ್ ಪಿ ಆಗಿ, ನಂತರ ಮುಂಬೈ ವಸಾಯಿ ಪ್ರಾಂತದ ಡಿ ಸಿ ಪಿ ಹಾಗೂ ಬಳಿಕ ಬಾಂದ್ರಾ ಡಿ ಸಿ ಪಿ ಆಗಿ ಅವರು ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಈ ಸಂದರ್ಭದಲ್ಲೇ ಅಂದರೆ ಇದ್ರ ಬೆನ್ನಲ್ಲೇ ಯಾವಾಗ ಅವರು ಬಾಂದ್ರಾ ಡಿ ಸಿ ಪಿ ಆಗಿ ಕಾರ್ಯನಿರ್ವಹಣೆ ಮಾಡ್ತಾರೆ, ಕೋವಿಡ್ ಟೈಮ್ ಮುಗಿಯೋ ತನಕನೂ ಕೂಡ ಅವರು ಅಲ್ಲೇ ಕೆಲಸ ಮಾಡ್ತಾರೆ. ಕೋವಿಡ್ ಮುಗಿತಾ ಇದ್ದಂತೆಯೇ ಅವರು CBI ಅಧಿಕಾರಿಯಾಗಿ ಸೇವೆಯನ್ನು ಆರಂಭ ಮಾಡ್ತಾರೆ. ಯಾವಾಗ ಅವರು CBI ಅಧಿಕಾರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೋ ಅವರಿಗೆ ಫಸ್ಟ್ ಎದುರಾಗಿದ್ದಂತಹ ಟಾಸ್ಕು ಮಣಿಪುರ ಗಲಭೆ. ಈ ಒಂದು ಗಲಭೆಯ ತನಿಖೆ ಕೈಗೊಳ್ಳುವಂತಹ ಜವಾಬ್ದಾರಿಯನ್ನು CBI ಅಂದರೆ ಉನ್ನತ ಅಧಿಕಾರಿಗಳು ಇವರ ಹೆಗಲಿಗೆ ವಹಿಸ್ತಾರೆ. ಜೊತೆಗೆ ಆ ಒಂದು ತಂಡದಲ್ಲಿದ್ದ ತಂಡದಲ್ಲಿ ಇವರೇ ಪ್ರಮುಖವಾದಂಥ ಒಂದು ಪಾತ್ರವನ್ನು ಕೂಡ ವಹಿಸ್ತಾರೆ. ಸೊ ಯಾವಾಗ ಅವರು ಸಿ ಬಿ ಐನ ಅಧಿಕಾರಿಯಾಗಿ, ಅಂದರೆ ಕೇಂದ್ರ ನಿಗ್ರಹ ತನಿಖಾ ದಳದ ಅಧಿಕಾರಿಯಾಗಿ ಪ್ರ ಒಂದು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೋ ತಕ್ಷಣವೇ ಅವರು ಮಣಿಪುರದ, ಆಗಲೇ ಹೇಳದಂತೆ ಮಣಿಪುರದ ಗಲಭೆ ಕುರಿತಂತೆ ಅವರು ತನಿಖೆಯನ್ನು ಕೈಗೊಳ್ಳುವಂತಹ ಒಂದು ಜವಾಬ್ದಾರಿ ಇವ್ರ ಹೆಗಲ ಮೇಲೆ ಬೀಳುತ್ತೆ. ಸೊ ಸಮಗ್ರವಾದಂಥ ವರದಿಯನ್ನು ಅವರು ತನಿಖೆಯನ್ನು ನಡೆಸ್ಬಿಟ್ಟು ಒಂದು ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದರ ಜೊತೆಗೆ ಇತ್ತೀಚೆಗೆ ಭಾರೀ ಸುದ್ದಿ ಆದಂತಹ, ಇಡೀ ದೇಶಾದ್ಯಂತ ಕೂಡ ಸಂಚಲನವನ್ನು ಉಂಟು ಮಾಡಿದಂತಹ ನೀಟ್ ಪರೀಕ್ಷೆ, ಆ ಒಂದು ಪರೀಕ್ಷಾ ರಾದ್ಧಾಂತದ ತನಿಖೆಯ ಹೊಣೆಯನ್ನು ಕೂಡ ಕೇಂದ್ರ ಸರ್ಕಾರ ಇವರಿಗೆ ವಹಿಸುವಂಥ ಕೆಲಸವನ್ನು ಮಾಡುತ್ತೆ. ಆ ಒಂದು ಜವಾಬ್ದಾರಿಯನ್ನು ಕೂಡ ಇವರು ಚಾಣಾಕ್ಷತೆಯಿಂದ ನಿಭಾಯಿಸ್ತಾರೆ. ಜೊತೆಗೆ ಈ ಎಲ್ಲ ಕೇಂದ್ರ ಸರ್ಕಾರ ಅಥವಾ ಹಿರಿಯ ಅಧಿಕಾರಿಗಳು ಇವರಿಗೇನು ಜವಾಬ್ದಾರಿಗಳನ್ನು ಕೊಟ್ಟಿದ್ದರು, ಆ ಜವಾಬ್ದಾರಿಯನ್ನು ಇವರು ಯಶಸ್ವಿಯಾಗಿ ನಿಭಾಯಿಸಿರೋ ಹಿನ್ನೆಲೆಯಲ್ಲಿ ಇವರಿಗೆ ಮಂಜುನಾಥ್ ಸಿಂಗೆ ಅವರಿಗೆ ಇದೀಗ C B I D I G ಹುದ್ದೆ ಅರಸಿ ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಮಂಜುನಾಥ್ ಸಿಂಗೆ ಇದೀಗ ಸಿ ಬಿ ಐನ ಡಿ I G ಆಗಿ ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಬೆಂಗಳೂರಿನಲ್ಲಿ ಸಿ ಬಿ ಐನ ಎಸ್ ಪಿ ಆಗಿ ಅವರು ಅದು ಜವಾಬ್ದಾರಿಯನ್ನು ನಿಭಾ ನಿಭಾಯಿಸ್ತಿರ್ತಾರೆ. ಕೇವಲ ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಅವರು ಬೆಂಗಳೂರಿಗೆ ಬೆಂಗಳೂರಿನ ಸಿ ಬಿ I ಬ್ರಾಂಚ್ಗೆ ಬಂದಿರ್ತಾರೆ. ಅಲ್ಲಿ ಎಸ್ ಪಿ ಆಗಿ ಕಾರ್ಯವನ್ನು ಕೂಡ ನಿರ್ವಹಣೆ ಮಾಡ್ತಿರ್ತಾರೆ. ಇಂಥ ಸಂದರ್ಭದಲ್ಲೇ ಅವರಿಗೆ ಇದೀಗ ಸಿ ಬಿ ಐನ ಡಿ I G ಹುದ್ದೆ ಬಂದಿರುವಂಥದ್ದು ನಿಜವಾಗ್ಲೂ ಅವರ ತವರು ಜಿಲ್ಲೆಗೆ ಒಂದು ರೀತಿ ಸಂತಸ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಜೊತೆಗೆ ಅವರ ಸಾಧನೆ ಆಗಿರ್ಬೋದು, ಅವರು ಬಾಲ್ಯದಲ್ಲಿ ಪಟ್ಟಂತಹ ಕಷ್ಟ ಎಲ್ಲವೂ ಕೂಡ ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಗ್ರಾಮೀಣ ಭಾಗದಲ್ಲಿ ಬೆಳೆದಂಥ ಒಬ್ಬ ಹುಡುಗ ಇವತ್ತು ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಉನ್ನತ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಒಂದು ರೀತಿ ಎಲ್ಲರೂ ಕೂಡ ಮೆಚ್ಚುಗೆಗೆ ಕಾರಣ ಆಗಿರುವಂಥದ್ದು. ಸೊ ನೂತನ ಡಿ I G ಆಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಮಂಜುನಾಥ್ ಸಿಂಗೆ ಅವರು ರಾಜಕೀಯ ಆಗಿರ್ಬೋದು, ರೈತ ಕಾರ್ ರೈತರಾಗಿರ್ಬೋದು, ಕಾರ್ಮಿಕರು ಎಲ್ಲರೂ ಕೂಡ ವಿವಿಧ ಸಮುದಾಯಗಳು ಅವರಿಗೆ ಒಂದು ರೀತಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಪರೀಕ್ಷೆಗಳಿಗೆ ಈಗ ಅವರು ಯಾವ ರೀತಿಯಾಗಿ ಕಷ್ಟಪಟ್ಟು ಓದಿ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಪಾಸ್ ಮಾಡಿದರು, ಆ ಒಂದು ಯು ಪಿ ಎಸ್ ಸಿ ಪರೀಕ್ಷೆಗೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರುವಂತಹ ಅಭ್ಯರ್ಥಿಗಳು ಕೂಡ ಮಂಜುನಾಥ್ ಸಿಂಗೆ ಅವರ ಸಾಧನೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಮೆಚ್ಚುಗೆಗಳ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಸೊ ದಕ್ಷವಾಗಿ ಕಾರ್ಯನಿರ್ವಹಿಸಿದ್ದಂತಹ I P S ಅಧಿಕಾರಿ ಮಂಜುನಾಥ್ ಸಿಂಗೆ ಅವರಿಗೀಗ ಕೇವಲ ಸಾಧನೆ ಅವ್ರು ಮಾಡಿ ಈ ಹಿಂದೆ ಮಾಡಿದಂತಹ ಸಾಧನೆಗೆ ರಾಷ್ಟ್ರಪತಿ ಪದಕ ಆಗಿರ್ಬೋದು, ಮಹಾರಾಷ್ಟ್ರ ಸರ್ಕಾರದಿಂದ ಮಹಾರಾಷ್ಟ್ರ ಕಿ ಶಾನ್ ಸೇರಿದಂತೆ ಪ್ರಮುಖವಾದಂಥ ಪ್ರ ಪ್ರಶಸ್ತಿಗಳು ಅವರಿಗೆ ಒಲಿದು ಬಂದಿರುವಂಥದ್ದು. ಕನ್ನಡ ಮಾಧ್ಯಮದಲ್ಲೇ, ಕನ್ನಡ ಶಾಲೆಯಲ್ಲೇ ಓದಿ ದೇಶದ ಅತ್ಯುನ್ನತ ಹುದ್ದೆಯನ್ನು ಏರಿರುವಂಥದ್ದು ಸಣ್ಣ ಸಾಧನೆ ಅಂತೇನೂ ಅಲ್ಲ. ಸೊ ಮಂಜುನಾಥ್ ಅವರ ಈ ಒಂದು ಪ್ರೇರಣಾದಾಯಕವಾದಂತಹ ಬೆಳವಣಿಗೆ ಇಂದಿನ ಪೀಳಿಗೆಗೆ ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ನಿಜಕ್ಕೂ ಆದರ್ಶಪ್ರಾಯ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ಇವತ್ತಿನ ನಮ್ಮ ಸ್ಟೋರಿಯ ಹೀರೋ ಸಿ ಬಿ ಐನ ಡಿ I G ಆಗಿರುವಂತಹ ಮಂಜುನಾಥ್ ಶಿಂಗೆ ಅವರು. ಸೊ ನಿಮಗೆ ಮಂಜುನಾಥ್ ಶಿಂಗೆ ಅವರ ಸಾಧನೆ ಕುರಿತಂತೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.